Kiccha Sudeep ರವರು CCL ನಲ್ಲಿ ಪ್ರತಿ ಬಾರಿಯೂ ಕೂಡ ಆಕ್ಟಿವ್ ಆಗಿ ಭಾಗವಹಿಸಿರ್ತಾರೆ. ಅಲ್ಲದೆ ತಮ್ಮ Karnataka Bulldozers ಅನ್ನುವಂತಹ ತಂಡವನ್ನ ಮುನ್ನಡೆಸ್ತಾ ಇರ್ತಾರೆ. ಈ ಬಾರಿಯೂ ಕೂಡ CCL ಅಂದ್ರೆ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ನ ಆಟ ಪಂದ್ಯದಲ್ಲಿ ಭಾಗವಹಿಸಿದಂತಹ ಅವರು Bengal Tigers ವಿರುದ್ಧ ಸೋಲನ್ನ ಅನುಭವಿಸಿದ್ದಾರೆ. ಈ ರೀತಿ ಆದರೂ ಕೂಡ ಅವರು ಬೇಸರವನ್ನ ವ್ಯಕ್ತಪಡಿಸಿಲ್ಲ, ತಮ್ಮ ಅಭಿಪ್ರಾಯಗಳನ್ನ ಹೇಳ್ಕೊಂಡಿದ್ದಾರೆ. ಕೇವಲ 12 ರನ್ಗಳಿನ ಸೋಲಿನ ಬಳಿಕ Kiccha Sudeep ಅವರು ಮಾತನಾಡಿದ್ದಾರೆ. ಏನಂತ, ಸಾಮಾನ್ಯವಾಗಿ ಕ್ರಿಕೆಟ್ ಮ್ಯಾಚ್ಗಳನ್ನ ಸೋತಾಗ ತಂಡದವರು ಬೇಸರ ಮಾಡ್ಕೊಳ್ತಾರೆ. Kiccha Sudeep ಅವರ Karnataka Bulldozers ತಂಡ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ನ ಫೈನಲ್ ನಲ್ಲಿ Bengal Tigers ವಿರುದ್ಧ ಸೋತಿದ್ದಾರೆ. ಕೇವಲ 12 ರನ್ಗಳ ಸೋಲಿನ ಬಳಿಕ Kiccha Sudeep ಅವರು ಹೇಳಿದ್ದೇನು ಅಂತ ಅಂದ್ರೆ, ನನಗೆ ಸೋಲಿನ ಬಗ್ಗೆ ಬೇಸರ ಇಲ್ಲ, ಮೊದಲ ಬಾರಿ ನಾನು ಅಪ್ಸೆಟ್ ಆಗಿಲ್ಲ, ಫೈನಲ್ ಮ್ಯಾಚ್ ಅಂದ್ರೆ ಹೀಗೆ ಇರ್ಬೇಕು ಅಂತ ಹೇಳ್ಕೊಂಡಿದ್ದಾರೆ. Bengal Tigers ತಂಡ ಉತ್ತಮವಾಗಿ ಆಟ ಆಡಿದೆ ಎಂದು ಸುದೀಪ್ ಅವರು ಹೇಳಿದ್ದಾರೆ. ಇದೇ ವೇಳೆ ಕಪ್ ಗೆದ್ದ RCB ಮಹಿಳಾ ತಂಡಕ್ಕೆ ಅವರು ಶುಭ ಹಾರೈಸಿದ್ದಾರೆ. ಅಂದ್ರೆ ತಮ್ಮ ಸ್ಪೋರ್ಟ್ಸ್ ಸ್ಪಿರಿಟ್ ಅನ್ನ ಇಲ್ಲಿ ತೋರಿಸಿದ್ದಾರೆ.